Thammani, ಕಾಲ್ ಕಡೆ ನೋಡ್ಕಿಂತ ಬಾ ಮಗ್ನೆ, ಕೊನೆಗೆ ಒಂಚೋ ಜಾರ್ಕಿ ಇರ್ತದೆ, ದರ್ಸ್ಕೊಂಡ್ ಗಿರ್ಸ್ಕೊಂಡ್ ಬಿದ್ಯಾ ಮರೆಯ. ಏ, ನಂಗಷ್ಟು ಗೊತ್ತಾಗಲ್ಲ ಅಮ್ಮ, ನಂಗ್ ಗೊತ್ತದೆ ಗದ್ದೆ ಅಂಚಲ್ ನೋಡ್ದಾತ. ಓ, ನಾನೇನ್ ಸಣ್ಣ ಮಗು ಅಲ್ಲ. ಅಬ್ಬಬ್ಬಬ್ಬ, ಮಾತಿಗೆ ಮಾತು ಕೊಡಷ್ಟು ದೊಡ್ಡನಾಗ್ಯಾನ ಅಲ್ಲನಾ? ಓಹೋ, ಅಮ್ಮ ಮಗನ್ ಸವಾರಿ ಎತ್ಲಗ್ ಹೊಲ್ಟಿತ್ತೇನ? ನಾವು ಇಲ್ಲೇ ಕಣೆ ಬಂದಿದ್ದು, ಅಳ್ಬಿ ಗಿಳ್ಬಿ ಎದ್ದವ ಎಂತ ನೋಡೋಣ ಅಂತ ಬಂದ್ವಾ. ಎಂತ ಮಾರತಿ ಬೆಂಕಿ ಇಟ್ಟಿದ್ದು, ಒಂದೇ ಒಂದು ಅಳ್ಬಿ ಇಲ್ಲ ಕಣೆ. ನಿಂಗೆಂತ ಸಿಕ್ಕಿದ್ವ ಈ ಸರಿ? ಥೋ, ಈ ಸರಿ ಅಂತದ್ರಿ ಒಂದ್ ನಾಲ್ಕು ಚುಳಲ್ಬಿ ಸಿಕ್ಕಿತ್ ಕಣ್ರಿ. ಅದ್ ಯಾವ ಮೂಲೆಗೆ ಸಾಕಾಗ್ತದ್ರಿ. ಕೊನೆಗೆ ಎಂತ ಮಾಡೋದು, ರೊಟ್ಟಿ ಮಾಡಿ ಒಂದ್ ನಾಲ್ಕು ಇದು ಚುಳಲ್ಬಿ ಜೊತೆಗೆ ಇದು ನೀರುಳ್ಳಿ ಹಾಕೊಂಡು ಹುರಿದು ತಿಂದಿತ್ ಕಣ್ರಿ. ಆದ್ರೂ ಗನಾಗಾಗಿತ್ ಮಾತ್ರ. ಆದ್ರೂ ಈ ಸರಿ ಮಾತ್ರ ನಂಗೆ ಒಂದೇ ಒಂದು ಏಡಿನೇ ಸಿಗ್ಲ ಕಣೆ. ನಿಂಗೆಂತ ಸಿಕ್ಕೆ ಒಂದು ನಾಲ್ಕು ತಂದು ಕೊಡತಾನೆ. ಅಮ್ಮ ಅಮ್ಮ, ಇವನು ಗುಂಡ ಏಡಿ ಹಿಡಿಕ್ ಹೋತಾನಂತೆ, ನಾನು ಹೋಗ್ಲೇನೆ ಅಮ್ಮ? ತಪ್ಪನ್ ಕೂತ್ಕಳ, ಇವಂದೊಂದು ಶುರು ಆತು. ಮುಚ್ಕೊಂಡು ಶಾಲೆಗೆ ಹೋಗೋದ್ ಕಲ್ತ್ಕ. ಯಾವಾಗ ನೋಡ್ರು ಏಡಿ ಹಿಡಿಕ್ ಹೋತೀನಿ, ಮೀನ್ ಕಡಿಕ್ ಹೋತೀನಿ. ಅಯ್ಯೋ ದೇವ್ರೆ, ಈ ಹುಡುಗರ್ನೊಂದು ಮಳೆಗಾಲದಲ್ಲಿ ಮನೇಲಿ ಇಟ್ಕೊಳೋದೇ ಭಂಗ ಆಗ್ಯದ ಮಾತ್ರ. ಅಲ್ಲ ಕಣ್ರಿ ಸುಶೀಲಕ್ಕ, ಕೇಳ್ಬೇಕಂತ ಮಾಡಿ ಮರ್ತೆ ಹೋಗ್ಯದ್ ನೋಡಿ. ಅಲ್ಲ, ನಿಮ್ಗೆ ಗೃಹಲಕ್ಷ್ಮಿ ದುಡ್ಡು ಬಂತನ್ರಿ? ಥೂ, ನೀನೊಬ್ಳು ಮಾರತಿ. ನಾನ್ ಕೇಳು, ಗೃಹಲಕ್ಷ್ಮಿ ದುಡ್ಡು ಬರ್ತದಂತ ಹೇಳಿ ಒಂದ್ 2-2 ಸಾವಿರ ರೂಪಾಯಿ ಇದು ದುಡ್ಡು ಕೊಟ್ರೆ ಬಂಗಾರ ಗಿಂಗಾರ ತಗೋಬೇಕಲ್ಲನೆ. ಹಂಗಾಗಿ ಅದನ್ನ ಕಟ್ಟುಕಂತ ಮಾಡಿದ್ ಕಣೆ. ಅದೆಂತ ಸ್ಕೀಮ್ ಅಂತೆ. ಈ ಸ್ಕೀಮ್ ಓಪನ್ ಮಾಡ್ಕೊಂಡು ಆತಂತೇಳಿ ಒಂದ್ 4 ತಿಂಗಳು ಕೊಟ್ಟದೆ ಮಾರತಿ. ಮತ್ತೆ ಅಲ್ಲಿ ಯೋ ದುಡ್ಡು ಪತ್ತೆಗೆ ಇಲ್ಲ. ನಮ್ಮನೆ ಗುಣ್ಸಿಗೆ ಗೊತ್ತೇ ಇಲ್ಲ ಆತ ನಾನು ಇದು ಕೊಟ್ಟದ. ಹಂಗಾಗಿ ನಾ ಕೈ ಖರ್ಚಿಗೆ ಅಂತ ಕೊಡ್ತಿತ್ತಲ್ಲ, ಅದನ್ನ ಸೇರ್ಸಿ ಸೇರ್ಸಿ ಕಟ್ಟೋಣ ಅಂತ ಮಾಡಿದ್ದು. ಎಲ್ಲಿ ಈಗ 2,000 ರೂಪಾಯಿ ಬರೋಕ್ ಶುರು ಆದ್ಮೇಲೆ ಕೈ ಖರ್ಚಿಗೂ ಕೊಡುದ್ಲ ಕಣೆ ನಮ್ಮನೆ ಗುಣ್ಸು. ಕೊನೆಗೆ 2,000 ರೂಪಾಯಿನೂ ಇಲ್ಲನೇ. ಅಯ್ಯೋ ದೇವ್ರೆ, ನನ್ ಗತಿ ಯಾಕೆ ಕೇಳ್ತೀಯಾ? ಕೊನೆಗೆ ಈ ನಮ್ಮನೇಲಿ ಇವ್ರ ಹತ್ರ ಹೇಳ್ದೆ, ಹೋಯ್ ಹಿಂಗಿಂಗಾಗ್ಯದ ಕಣ್ರಿ, ಎಂತ ಮಾಡೋದು ಅಂತ. ಅದಕ್ಕೆ ನಿಂದ ಅಲ್ದೆ ಹೋಗಿದ್ ವಹಿವಾಟು ಜಾಸ್ತಿ ಆಗಿದೆ, ಎಂತಕ್ಕೆ ಬಂಗಾರ ಎಲ್ಲಿಗೆ ಹಾಕು ಹೋಗ್ಬೇಕು ನೀನು ಅಂತ ಅಂದ್ರು ಕಣೆ. ಎಂತ ನಂಗೆ ಒಂದು ಮುತ್ತಿಂದು ಒಂದು ಕಿಮಿದು ಓಲೆ ಮಾಡಿಸ್ಕೋಬೇಕಂತ ಭಾಳ ಆಸೆ ಕಣೆ. ಹಂಗಾಗಿ ಆತ ಹಂಗಾರು 5 ವರ್ಷ 2-2 ಸಾವಿರ ರೂಪಾಯಿ ಬರ್ತದಲ್ಲ ಅಂತ ಆಸೆಲೆ ಎಲ್ಲಿ ಮುತ್ತು ಇಲ್ಲ ಗಿತ್ತು ಇಲ್ಲ ಆಗ್ಯದ ಕಣೆ ಈಗ. ಥೋ, ನಿಮ್ ಕತೆ ಹಿಂಗಾಗ್ಯದ? ನನ್ ಕೇಳಿ, ನಾನು ಹಿಂಗಿದ್ದೆ ವಹಿವಾಟು ಮಾಡಕ್ ಹೋಗಿದ್ ಕಣ್ರಿ. ಫಸ್ಟ್ ಬಂದಿದ್ದ ಎಲ್ಲ ದುಡ್ಡು ಖರ್ಚು ಮಾಡ್ಕೊಂಡಿದ್ದು. ಎಂತ ಮಾಡಿದಂತೀರಿ? ನಮ್ಮಲ್ಲಿ ಅಕ್ಕನ ಮಗಳು ಅದು ಈಗ ಆನ್ಲೈನಲ್ಲೆಲ್ಲ ಇತ್ತರ್ತಾರಲ್ರಿ ಸೀರೆ. ಅಯ್ಯೋ ದೇವ್ರೇ ಚಿಕ್ಕಿ, ನಿಂಗ್ ಸೀರೆ ಘನ ಕಾಣ್ತಾವ್ ಕಣೆ ಅಂದಿದ್ದು, ಒಂದ್ 4 ಸೀರೆ ತೋರ್ಸಿದ್ ಕಣ್ರಿ. ಹೋತಾ 2,000 ರೂಪಾಯಿ ಹೋತು. ಆ ತಂಗಾರೆ ಇನ್ನೊಂದು ತಿಂಗಳು ದುಡ್ಡು ಬಂತ. ಅವಾಗ ಹೇಳ್ತು, ಇದು ಎಂತದ್ದು ಕ್ರೀಮ್ ಅಂತ, ಇದು ಹಚ್ಕೊಂಡ್ರೆ ಬೆಳ್ಳಗಾತಾರೆ ಅಂತ. ನಂಗೆ ಹಂಗಾರು ಒಂಚೂರು ಪಳ ಪಳ ಹೊಳೆಯೋಣ ಅಂತ ಆತ್ಕಂಡ್ರಿ. ನಂದು ಆಸೆ ಜಾಸ್ತಿ ಆತ್ ಬಿಡಿ. ಅದಕ್ಕೆ ಯಾವುದಕ್ಕೆ ಎಷ್ಟು ರೂಪಾಯಿ ಗೊತ್ತೇನ್ರಿ? 700 ರೂಪಾಯಿ ಕಣ್ರಿ. ಆತ ದುಡ್ಡು ಪೂರ್ತಿ ಹೋತು. ಕೊನೆಗೆ ಇನ್ನಂತ ಒಂದೆರಡು ತಿಂಗಳಿಂದ ಮನೆಗೆ ಎಂತದ ಪಾತ್ರೆ ಗೀತ್ರೆ ಎಲ್ಲ ಹೊಟ್ಟೆಯಾಗಿ ಚೊರ್ಗಿ ಗಿರ್ಗೆಲ್ಲ ಹೊಸದ್ ತಂದ್ಕೊಂಡೆ. ಕೊನೆಗೆ ನಾನು ಈ ಸ್ಕೀಮ್ ಕಟ್ಬೇಕಂತ ಮಾಡಿದ್ ಕಣ್ರಿ. ಬಂಗಾರದ್ದು ಎಲ್ಲೆ ದುಡ್ಡೇ ಬರಲ್ಲ ಅಂತೀನಿ. ನಾನು ಒಂದ್ ಜಾತಿ ಅಂತ ಮಾಡೋದು ಗೊತ್ತಾ? ಅಯ್ಯೋ ದೇವ್ರೆ, ಬ್ಯಾಂಕಿಗೆ ಫೋನ್ ಮಾಡಿ ಕೇಳ್ಬೇಕಂತ ಮಾಡುದು, ಒಬ್ರು ಫೋನ್ ಎತ್ತದ್ಲ ಕಣ್ರಿ. ಥೋ, ನೀನೊಂದು ಬ್ಯಾಂಕಲ್ಲಿ ನಮ್ ದುಡ್ಡು 2000 ರೂಪಾಯಿ ಬಂದದ ಅಂತ ಕಾಯ್ಕೊಂಡ್ ಕೂತಿರ್ತಾರಂತ ಮಾಡಿಯೇನೋ. ನಾನೆಂತ ಮಾಡಿ ಗೊತ್ತಾ? ತಮ್ಮನಿನ್ ಕರ್ಕೊಂಡು ಎರಡ್ ಸತಿ ಹೋಗಿದ್ ಕಣೆ. ಅದು ಎಂತದ ಮಗ್ನೆ, ಯಂತ್ರದಲ್ಲಿ ತೋರಿಸ್ತದಲ್ಲ, ಪಾಸ್ಬುಕ್. ಹಾ, ಪಾಸ್ಬುಕ್ ಇಟ್ಕೊಂಡು ಹೋಗಿದ್ದು. ಹೋಗಿ ಬರೋ ವಹಿವಾಟಲ್ಲಿ ನಂದೇ 500 ರೂಪಾಯಿ ಹೋತ್ ಕಣೆ. ಹಾ, ಎಂತ ಮಾಡ್ದು? ಹೋದ್ಮೇಲೆ ಹುಡುಗ ಸುಮ್ಮನೆ ಇರ್ತದ? ಅದೆಂತದ್ದು ಹೋನಿ ಕೇಕು ಪೋನಿ ಕೇಕು ಅನ್ಕೊಂಡು ಎಲ್ಲ ತಿನ್ಕೊಂಡು ನಂದೇ ದುಡ್ಡು ಪೂರ್ತಿ ಖಾಲಿ, 500 ರೂಪಾಯಿ ಹೋತ್ ಕಣೆ. ನಾ ಬೇರೆ ಬಸ್ ಇಲ್ಲ ಅಂತ ಆಟ ಮಾಡ್ಕೊಂಡು ಹೋಗಿದ್ದು. ನಂದು ವಹಿವಾಟು ಜಾಸ್ತಿ ಆಯ್ತು ಬಿಡು. ಅಮ್ಮ, ನಂಗೆ 2000 ರೂಪಾಯಿ ಬಂದ್ರೆ ನಂಗೊಂದು ಇದು ರಿಮೋಟ್ ಕಾರ್ ಕೊಡ್ತೀನಿ ಅಂತ ಹೇಳಿ ಅಲ್ಲ ನ್ಯಾಮ. ಸ್ವಲ್ಪ ಸುಮ್ಮನೆ ನಿಂತ್ಕೊಂತೇ ಇಲ್ಲ. ರಿಮೋಟ್ ಕಾರ್ ಅಂತೆ, ನಂದೇ ರಿಮೋಟ್ ಹಾರಿ ಸೋಲ್ ಬಿದ್ದೋಗ್ಯದಂತೀನಿ, ನಿಂದೊಂದು ಕಾರ್ ಗೀರ್ ಅಂದ್ಕೊಂಡು ತಪ್ಪನ್ ಕುತ್ಕೊಳ. ಅಲ್ಲ ಕಣ್ರಿ, ನಾವು ನೋಡಿ ಒಂದ್ 4 ತಿಂಗಳು ಬಂದಿ ದುಡ್ಡುನಾರು ಕೈಯಲ್ಲಾರು ಇಟ್ಕೊಂಡಿವನ್ರಿ, ಎಂತ ಪೂರ್ತಿ ಖಾಲಿ ಮಾಡ್ಕೊಂಡು ಹೌದಾ? ಒದ್ಬಿಡಿ, ಸರೋಜಕ್ಕ ಅದಾರಲ್ಲನ್ರಿ? ಯಾ ಸರೋಜ್ನೆ? ಥೋ, ನಮ್ ಗದ್ದೆ ದಾಟಿ ಶಂಕರಪ್ಪಣ್ಣನ ಗದ್ದೆ ದಾಟಿದ ತಕ್ಷಣ ಒಂದ್ ಮನೆ ಇಲ್ಲನ್ರಿ, ಆ ಸರೋಜ ಕಣ್ರಿ. ಓ ಊಳನು ನಾನು ನಮ್ಮನೆ ಮೇಲ್ ಬದಿ ಇದು ಯಾಕಪ್ಪಣೆ ಇದಾರಲ್ಲ, ಅವ್ರ ಮನೆ ಪಕ್ಕನ ಒಬ್ಳು ಮೊನ್ನೆ ಮದುವೆ ಆಗಿ ಬಂದಾಳಲ್ಲ ಮೊನ್ನೆ ಎತ್ಲಾಗೆ, ಅವಳ ಹೆಸರು ಸರೋಜ ಕಣೆ, ಅವಳಂತ ಮಾಡ್ದೆ. ಅವಳಲ್ಲ ಕಣ್ರಿ, ಈ ಸರೋಜಕ್ಕ ಅದಾರಲ್ಲ, ಮೊನ್ನೆ ಅಂತದ ಹಿಂಗೆ ಮಾತಾಡ್ತಾ ಮಾತಾಡ್ತಾ ದುಡ್ಡಿನ ಸುದ್ದಿ ಬಂತ. ಕೊನೆಗೆ ನೋಡ್ಬೇಕಾರೆ ಆ ಹೆಂಗ್ಸು ಎಂತ ಜುಗ್ರಿ. ಥೋ, ಒಂದೇ ಒಂದ್ ತಿಂಗಳಿಂದ ಬ್ಯಾಂಕಿಂದ ತಕೊಂಡೇ ಬರ್ಲಂತೆ ಕಣ್ರಿ. ಥೋ, ಅವ್ರ ಮನೇಲಿ ಈಗ ಹೋಗೋ, ನೀಗ ಹೋಗು, ಒಂದ್ ಕಾಪಿ ಕುಡಿಬೇಕ ಕೇಳ್ತಾರೆ. ಹ್ಞೂ ಅನ್ನು, ಹೊಟ್ಟು ಕಾಪಿ ಕಣೆ, ಒಂದೇ ಒಂಚೂರು ಒಂದ್ ತೊಟ್ಟು ಹಾಲು ಕಾಣಿಸುದ್ಲ ಅಂತೀನಿ. ಅಯ್ಯೋ ದೇವ್ರೆ, ಆ ಥರ ಜುಗ್ಗಿರ್ಬಾರ್ದಪ್ಪ, ಎಂತಾರ ಆಗ್ಲಿ. ಅದು ಹೌದ್ ಕಣ್ರಿ. ಮತ್ತೆ ಎಂತ ಗೊತ್ತೇನ್ರಿ, ಆ ಹೆಂಗ್ಸು ನಾವಾರ್ ನೋಡಿ ಬಸ್ ಇಲ್ಲ ಅಂದ್ರೆ ಆಟ ಮಾಡ್ಕೊಂಡು ಹೋತಿವ, ಆ ಹೆಂಗ್ಸು ಬಸ್ಸಿಗೆ ಕಾದು ಹೋಗುದ್ ಕಣ್ರಿ. ಅದು ಬೇಕಾದ್ರೆ 2 ಗಂಟೆ ಆಗ್ಲಿ ಸುಮ್ಮನೆ ಕುತ್ಕೊಂಡಿರ್ತದ ಬಸ್ ಸ್ಟಾಪಲ್ಲಿ. ಇನ್ಯಾರು ಗುರ್ತ ಇರೋರು ಬಂದ್ರೆ ಕಾರು ಆಟೋ ಎಲ್ಲ ಬತ್ತವಲ್ಲ, ಅದನ್ನ ಅಡ್ಡಾಕ್ ಹೋಗುದು. ಆಟೋದಲ್ಲಿ ಹೋದ್ರಿ ಅಂತ ಗೊತ್ತೇನ್ರಿ, ಬಸ್ ಚಾರ್ಜ್ ಅಷ್ಟೇ ದುಡ್ಡು ಕೊಡೋದಂತೆ ಕಣ್ರಿ. 5 ರೂಪಾಯಿ ಜಾಸ್ತಿ ಕೇಳ್ರೆ ಅಯ್ಯೋ ಎಂತ ಜಾಳಕ್ಕೆ ನಿಲ್ತದಂತೆ ಕಣ್ರಿ. ಸುಮ್ನಿರ್ ಮಾಡ್ತಿ, ನಾವು ಹಂಗೆಲ್ಲ ಜೀವನ ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ಮನೆ ಅಲ್ಲ ನಮ್ದು ಅರಮನೆ ಕಟ್ಬೋದಿತ್ತೇನ. ಅದು ಹೌದನ್ನೇ, ನಮ್ಗೆ ಎಂತಕ್ ಮಾರ ಹಿಂಸಿನ ಸುದ್ದಿ ಅಲ್ಲ. ಈಗ ಎಂತ ಇದು ಬತ್ತದಂತ ದುಡ್ಡು ಗೃಹಲಕ್ಷ್ಮಿದು ನೀಸಲೆಲ್ಲ ತೋರ್ಸ್ಯಾರ ಎಂತ ಕತೆ?
ಹ್ಞೂ ಹೌದಾ, ನ್ಯೂಸಲ್ಲೆಲ್ಲ ಬಂದಿತ್ತಲ್ಲ, ಮುಂದಿನ ತಿಂಗಳಿಂದ ಹಾಕ್ತಾರಂತ. ನಾನು ಯೂಟ್ಯೂಬಲ್ಲೂ ನೋಡಿನಿ. ಹಾ, ಹಂಗಾರ್ ಘನ ಆಗತ್ ಕಣೆ. ಎಂತಾರಾಗ್ಲಿ ಮತ್ ಕೊನೆಗೆ ದುಡ್ಡು ಕೊಡ್ತಿದ್ರೆ ಮರ್ಯಾದೆ ಪ್ರಶ್ನೆ ಕಣೆ. ನಮ್ಮನೆ ಗಂಡ್ಸು ಒಂದ್ 2 ತಿಂಗಳಿಂದ ಕೊಟ್ಟದ ಹೌದಾ ಬಂಗಾರ ಕೊಟ್ಟಕ್ಕಂತ. ಇನ್ನೆಂತ ಹಿಡ್ಕೋಬೇಕು? ಏನ್ ಕೇಳ್ರೆ ಮನಿಂದ ಹೊರಗೆ ಹಾಕ್ರು ಹಾಕ್ತು ಕಣೆ. ಅದಕ್ಕೆ ಇದೊಂದು ದುಡ್ಡು ಬಂದ್ರೆ ಸಾಕಪ್ಪ. ಅಲ್ಲ ಅಲ್ಲ, ಆತ್ ಹಂಗಾರೆ ಒಂಚೂರು ಕೆಲ್ಸಿತ್ತು ಕಣೆ. ಕೊನೆಗೆ ಸಂಜೆ ಸುರಿಗೆ ಬಾ ಆತ ಮನೆ ಬದ್ದಿ. ಹ್ಞೂ ಹ್ಞೂ, ಆತ್ ಕಣ್ರಿ, ಬರ್ತೀನಿ ಹಂಗಾರೆ. ಬರುದಾ? ನಂಗೂ ಕೆಲ್ಸ ಅದೇ ಕಣ್ರಿ. ನಾನು ಅನ್ನ ಕಿಟ್ಟಿ ಈ ಕಡೆ ಬಂದೋಳು. ಈಗ ನೋಡಿ, ಅನ್ನ ಬೆಂದು ಎಷ್ಟೊತ್ತಾಗಿದೇನ. ಹೋತೀನಿ ಹಂಗಾರ ಆತಾ, ಹೋಗ್ಬತ್ತೀನಿ. ಹೋಯ್, ನಿಮ್ಮ ಮನೇಲೆಲ್ಲ ದುಡ್ಡು ಬಂತನ್ರಿ 2-2 ಸಾವಿರ ರೂಪಾಯಿ? ನೋಡಿ, ನಂಗೆ ನಮ್ಮ ಅಮ್ಮ ರಿಮೋಟ್ ಕಾರ್ ಕೇಳ್ರೆ ಕೊಡ್ಸೋದೇ ಇಲ್ಲ ಕಣ್ರಿ. ನೀವಾರು ಮನೇಲೆಲ್ಲ ಕೇಳಿದ್ ಕೊಡ್ತಾರ ಎಂತ ಅಂತ ಕಮೆಂಟ್ ಮಾಡಿ ಆತಾ. ಹಂಗೆ Malnad Putti Channel subscribe ಆಗಿ ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಅದೆಯಲ್ಲ, ಅದೊಂದು ದಬಾಯಿಸಿ ಒತ್ತಿ ಆತಾ. ಮತ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಆತನ್ರಿ, ಮರಿಬೇಡಿ.